ನಮಸ್ಕಾರ. ಆರನೇ ತರಗತಿ ಗಣಿತ ಅಭ್ಯಾಸ ಮೂರು ಬಿಂದು ಎರಡು, ಸಂಖ್ಯೆಗಳೊಂದಿಗೆ ಆಟ. ಇದರಲ್ಲಿ ಪ್ರಶ್ನೆ ಮೂರು. ಪ್ರಶ್ನೆ ಮೂರು ಏನಂದರೆ, ಹದಿಮೂರು ಮತ್ತು ಮೂವತ್ತೊಂದು ಅವಿಭಾಜ್ಯ ಸಂಖ್ಯೆಗಳಾಗಿವೆ. ಇವೆರಡೂ ಸಂಖ್ಯೆಗಳಲ್ಲಿ ಅದೇ ಒಂದು ಮತ್ತು ಮೂರು ಅಂಕೆಗಳಿವೆ. ಇಂತಹ ನೂರರೊಳಗಿನ ಜೋಡಿ ಅವಿಭಾಜ್ಯ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ನೀವು ಇಲ್ಲಿ ನೋಡ್ಬೋದು, ಹದಿಮೂರು ಮತ್ತು ಮೂವತ್ತೊಂದು ಎರಡೂ ಸಂಖ್ಯೆ, ಇವೆರಡೂ ಅವಿಭಾಜ್ಯ ಸಂಖ್ಯೆಗಳು. ಈ ಎರಡೂ ಸಂಖ್ಯೆಗಳಲ್ಲಿ ಒಂದು ಮತ್ತು ಮೂರು, ಅದೇ ಒಂದು ಮತ್ತು ಮೂರು. ಹದಿಮೂರಲ್ಲೂ ಒಂದು ಮತ್ತು ಮೂರಿದೆ, ಮೂವತ್ತೊಂದರಲ್ಲೂ ಒಂದು ಮತ್ತು ಮೂರಿದೆ. ಇಂತಹ ನೂರರೊಳಗಿನ ಜೋಡಿ ಅವಿಭಾಜ್ಯ ಸಂಖ್ಯೆಗಳನ್ನು ಕಂಡುಹಿಡಿ ಕಂಡುಹಿಡಿಯಿರಿ. ನಮಗಿಂತಹ ಜೋಡಿ ಅವಿಭಾಜ್ಯ ಸಂಖ್ಯೆಗಳು ಬೇಕು, ನೂರರೊಳಗಿನ ಅವಿಭಾಜ್ಯ ಸಂಖ್ಯೆಗಳು. ಮೊದಲು ನಾವು ನೂರರೊಳಗಿನ ಅವಿಭಾಜ್ಯ ಸಂಖ್ಯೆಗಳು ಯಾವ್ಯಾವುದೆಂದು ಕಂಡುಹಿಡಿಯೋಣ. ಹದಿಮೂರರ ನಂತರ ತೆಗೆದುಕೊಳ್ಳೋಣ. ಹದಿಮೂರರ ನಂತರ ಏನು ಬರುತ್ತೆ? ಅವಿಭಾಜ್ಯ ಸಂಖ್ಯೆ ಹದಿನೇಳು. ಅವಿಭಾಜ್ಯ ಸಂಖ್ಯೆ ಅಂದ್ರೇನು? ಸಂಖ್ಯೆಯು ಒಂದು ಮತ್ತು ಅದೇ ಸಂಖ್ಯೆಯಿಂದಷ್ಟೇ ಭಾಗಿಸಲ್ಪಡುತ್ತದೆ, ಬೇರೆ ಯಾವ ಸಂಖ್ಯೆಯಿಂದನೂ ಭಾಗಿಸಲ್ಪಡು ಪಡುವುದಿಲ್ಲ. ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತ್ಮೂರು, ಇಪ್ಪತ್ತೊಂಬತ್ತು, ಮೂವತ್ತೊಂದು, ನಲವತ್ತೊಂದು, ನಲವತ್ತ್ಮೂರು, ಐವತ್ತ್ಮೂರು, ಅರವತ್ತೇಳು, ಎಪ್ಪತ್ತೊಂದು, ಎಪ್ಪತ್ತ್ಮೂರು, ಎಪ್ಪತ್ತೊಂಬತ್ತು, ಎಂಬತ್ತೇಳು, ಎಂಬತ್ತೊಂಬತ್ತು ಮತ್ತು ತೊಂಬತ್ತೇಳು. ಕೊನೆಯ ಸಂಖ್ಯೆ ತೊಂಬತ್ತೇಳು. ಈಗ ಇದರಲ್ಲಿ ಜೋಡಿ ಅವಿಭಾಜ್ಯ ಸಂಖ್ಯೆಯನ್ನು ನಾವು ನೋಡ್ತಾ ಹೋಗೋಣ. ಹದಿನೇಳು ಎಪ್ಪತ್ತೊಂದು, ಹದಿನೇಳು ಎಪ್ಪತ್ತೊಂದು, ಒಂದು ಏಳು ಏಳು ಒಂದು. ನಂತರ ಇದೇ ರೀತಿ ನೋಡ್ತಾ ಹೋದರೆ ನಮಗೆ ಮೂವತ್ತೇಳು ಎಪ್ಪತ್ತ್ಮೂರು, ಇದು ಮೊದಲನೇದು, ಎರಡನೇದು ಮೂವತ್ತೇಳು ಎಪ್ಪತ್ತ್ಮೂರು. ನಂತರ ಇದೇ ರೀತಿ ಮುಂದುವರಿಸ್ತಾ ಹೋದರೆ ನಮಗೆ ಎಪ್ಪತ್ತೊಂಬತ್ತು ತೊಂಬತ್ತೇಳು, ಇದು ಮೂರನೇ ಜೋಡಿ ಸಂಖ್ಯೆ. ಹದಿನೇಳು ಎಪ್ಪತ್ತೊಂದು, ಮೂವತ್ತೇಳು ಎಪ್ಪತ್ತ್ಮೂರು, ಎಪ್ಪತ್ತೊಂಬತ್ತು ತೊಂಬತ್ತೇಳು, ಇವಿಷ್ಟು ಜೋಡಿ ಸಂಖ್ಯೆಗಳು ನಮಗೆ ಸಿಗಿ ಸಿಗುತ್ತೆ. ಹದಿನೇಳು ಮತ್ತು ಎಪ್ಪತ್ತೊಂದು, ಮೂವತ್ತೇಳು ಮತ್ತು ಎಪ್ಪತ್ತ್ಮೂರು, ಕೊನೆಯದಾಗಿ ಯಾವುದು? ಎಪ್ಪತ್ತೊಂಬತ್ತು ಮತ್ತು ತೊಂಬತ್ತೇಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.